ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಇವತ್ತು ಒಂದು ಹೊಸ ರೀತಿಯ ಒಂದು ಸ್ಟ್ಯಾಂಡ್ ತರಿಸ್ಕೊಂಡಿದ್ದೆ ಆನ್ಲೈನಲ್ಲಿ ಬುಕ್ ಮಾಡಿ. ನಿಮಗೆ ಇದು ಉಪಯುಕ್ತವಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದೆ. ತುಂಬಾ ಯೂಸ್ಫುಲ್ ಆಗಿರುವಂತಹ ವಿಶೇಷವಾದಂತಹ ಒಂದು ಇದು. ಎಲ್ಲ ಹೆಣ್ಮಕ್ಳಿಗೂ ಮನೇಲಿ ಬಳೆಗಳು ಯೂಸ್ ಮಾಡ್ಕೊಳ್ತೀರಾ, ಬಳೆಗಳು ಇಡಲಿಕ್ಕೆ ಜಾಗ ಇರಲ್ಲ. ಸೊ ಬಳೆ ಎಲ್ಲಿ ಹಾಕಿದ್ರೂ ಅದು ಒಡೆದೋಗೋದು, ಎಲ್ಲ ಬೆಂಡಾಗೋದು, ಆ ಥರ ಸಿಚುವೇಶನ್ಸ್ ಬರುತ್ತೆ. ಸೊ ಈ ಥರ ಒಂದು ನಾವು ಸ್ಟ್ಯಾಂಡನ್ನು ತೊಗೊಂಡ್ಬಿಟ್ಟು ಮನೇಲಿ ನಾವು ಎಲ್ಲ ಬಳೆಗಳನ್ನ ಒಂದು ಜೋಡಿಸ್ಕೊಂಡು ಚೆನ್ನಾಗಿ ಸೆಟ್ ಮಾಡಿ ಇಟ್ಕೊಂಬಿಟ್ರೆ ಒಂದು ಸರಿ ಸೊ ಬೇಕಾದಾಗ ನಾವು ತೊಗೊಂಡು ಹಾಕ್ಕೋಬೋದು. ತುಂಬಾ ಯೂಸ್ಫುಲ್ ಆಗಿದೆ ಇದು. ಇದು ಎಲ್ಲ ಡಿಸ್ಮೆಂಟಲ್ ಆಗಿ ಬರುತ್ತೆ ಪ್ಯಾಕಲ್ಲಿ. ಸೊ ನೋಡಿ, ತುಂಬ ಸೇಫಾಗಿ ಬಂದಿದೆ ಪ್ಯಾಕಲ್ಲಿ ಎಲ್ಲ ಸ್ಟ್ಯಾಂಡು. ಸೊ ಇದನ್ನು ನಾನು ಇವಾಗ ಇರೋದನ್ನು ಅನ್ಪ್ಯಾಕ್ ಮಾಡಿ ಇವಾಗ ನಾನು ಅದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಫಿಕ್ಸ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿ, ಇದೆರಡು ಸೈಡ್ ಸ್ಟ್ಯಾಂಡ್ಸು ತುಂಬ ಚೆನ್ನಾಗಿದೆ. ಇದು ಮೂರೂ ಸ್ಕ್ರೂ ಆಗಿದೆ. ಸ್ಕ್ರೂ ಅಂತ ಹೇಳಿದ್ರೆ ಅದು ಮಧ್ಯ ಇಡುವಂಥದ್ದು. ಇದು ಬಂದ್ಬಿಟ್ಟು ಥ್ರೆಡ್ಡು, ಇದು ಬಂದ್ಬಿಟ್ಟು ಹತ್ತಿದೆ. ಹತ್ತು ಬಂದ್ಬಿಟ್ಟು ಬಳೆಗಳ ಹಾಕುವ ಶೆಲ್ಫ್ ಆಗಿದೆ. ಸೊ ತುಂಬಾ ಚೆನ್ನಾಗಿತ್ತು ಇದು. ನಾನು ತುಂಬ ಈಸಿಯಾಗಿ ಇನ್ಸ್ಟಲೇಷನ್ ಮಾಡಿಬಿಟ್ಟೆ. ಇನ್ಸ್ಟಾಲೇಷನ್ ಅಂದರೆ ಫಿಕ್ಸ್ ಮಾಡೋದು ತುಂಬ ಚೆನ್ನಾಗಿತ್ತು. ಬೇರೆ ಕೈಯಲ್ಲಿ ಹಾಗೆ ಮಾಡ್ಬೋದು. ತುಂಬ ಯೂಸ್ ಆಗಿದೆ ಮತ್ತು ತುಂಬ ಯೂಸ್ಫುಲ್ಲಾಗಿಯೂ ಇದೆ. ತುಂಬ ಹೆವಿ ಹೆವಿ ಅಂತಲ್ಲ, ಮೀಡಿಯಮ್ ಆಗಿದೆ. ಬಳೆ ಹಾಕ್ಲಿಕ್ಕಂತೂ ತುಂಬ ಚೆನ್ನಾಗಿದೆ ಇದು. ನಾನು ತುಂಬ ಈಸಿಯಾಗಿ ಬೇಗ ಬೇಗನೆ ಇದು ಮಾಡ್ಕೊಂಬಿಟ್ಟೆ. ಮಾಡೋದಕ್ಕೆ ಏನು ಕಷ್ಟ ಅನಿಸಲ್ಲ, ತುಂಬ ಈಸಿ ಇದೆ. ನೀವು ನೋಡ್ಕೊಳ್ಳಿ, ಈ ಥರನೇ ಮಾಡ್ಕೊಳ್ಳಿ. ಮತ್ತು ನೀವು ತರಿಸ್ಕೊಳ್ಳಿ, ಮನೇಲಿ ತರಿಸ್ಕೊಂಡು ನೀವು ಇದೇ ಥರನೇ ಬಳೆಗಳು ಹಾಕ್ಕೊಳ್ಳಿಕ್ಕೆ ಒಂದು ಸ್ಟ್ಯಾಂಡನ್ನು ಮೇಂಟೈನ್ ಮಾಡೋದು ಇಟ್ಕೊಳ್ಳಿ. ಯಾಕಂದರೆ ಬಳೆಗಳು ಈ ಥರ ಈ ಕಡೆ ಆ ಕಡೆ ಹಾಕ್ಬಿಟ್ರೆ ಎಲ್ಲ ಮುರಿದೋಗೋದು, ಒಡೆದೋಗೋದು, ಮತ್ತು ಬೆಂಡಾಗೋದು, ಆ ಥರ ಎಲ್ಲ ಆಗುತ್ತಲ್ವ. ಸೊ ಆ ಥರ ಆಗದೆ ಇರೋಂಗೆ ನಾವು ಅವಾಯ್ಡ್ ಮಾಡಲಿಕ್ಕೆ ಈ ಥರ ಒಂದು ಸ್ಟ್ಯಾಂಡು ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಯೂಸ್ ಆಗಿರುತ್ತೆ. ಮತ್ತು ನಮಗೂ ಬೇಜಾರು ಅನಿಸಲ್ಲ, ಬಳೆಗಳು ಅಯ್ಯೋ ಒಡೆದೋಗಿದೆ ಅನ್ನೋದು, ಮತ್ತು ಇಲ್ಲ ಬೆಂಡಾಗಿದೆ ಅನ್ನೋದು. ಸೊ ಈ ಥರ ಒಂದು ಸ್ಟ್ಯಾಂಡಲ್ಲಿ ನಾವು ತಗ್ಲಾಕ್ಬಿಟ್ರೆ ಯಾವಾಗ ಬೇಕೋ ಆವಾಗ ತೊಗೊಂಡು ಹಾಕೋಬೋದು. ತುಂಬ ಖುಷಿಯಾಯಿತು ನೋಡಿ. ಇದು 250 ಆಗಿದೆ ಅಷ್ಟೇ ಸ್ಟ್ಯಾಂಡು. ತುಂಬ ಚೆನ್ನಾಗಿದೆ, ತುಂಬ ಡ್ಯೂರಬಲ್ ಆಗಿದೆ ಮತ್ತು ತುಂಬ ಯೂಸ್ಫುಲ್ ಅಂತ ನನಗನ್ನಿಸ್ತು. ಅದರಿಂದ ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಇದನ್ನು ನಾನು ವೀಡಿಯೋ ಮಾಡಿ ಇಡ್ತಾಯಿದ್ದೀನಿ. ಯಾಕಂದರೆ ಇದು ಯಾವುದಾದ್ರೂ ನಮಗೆ ಉಪಯುಕ್ತವಾಗಿದೆ, ನಾಲ್ಕು ಜನಕ್ಕೆ ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ಅದನ್ನು ನಾವು ಹೇಳ್ಕೊಳ್ಳೋದು ಏನು ತಪ್ಪಿಲ್ಲ. ನೋಡಿ, ಎಲ್ಲನೂ ಇನ್ಸ್ಟಾಲ್ ಮಾಡಿಬಿಟ್ಟೆ ನಾನು, ಫಿಕ್ಸ್ ಮಾಡಿದ್ದೀನಿ. ಸಾರಿ, ಫಿಕ್ಸ್ ಮಾಡಿದ್ದೀನಿ ಇದನ್ನು. ತುಂಬ ಈಸಿಯಾಗಿತ್ತು, ತುಂಬ ಬೇಗ ಬೇಗನೆ ಆಯಿತು. ಒಂದು 10 ನಿಮಿಷದಲ್ಲಿ ಫಿಕ್ಸ್ ಮಾಡಿಬಿಟ್ಟೆ ನಾನು. ತುಂಬ ಈಸಿಯಾಗಿತ್ತು ನೋಡಿ, ಎಲ್ಲನೂ ಆಯ್ತು. ಈಗ ಇದು ಮಧ್ಯೆ ಮಧ್ಯೆನೇ ನಾನು ಪಿಂಕ್ ಕಲರ್ ಇದೆಯಲ್ಲ, ಅದನ್ನು ಹಾಕೋಬೋದು. ಇದರಲ್ಲಿ ನಮಗೆ ಬೇಕಾದರೆ ಒಂದು 5 ರೋ ಇರೋದಂತಹ ಒಂದು ಸ್ಟ್ಯಾಂಡ್ ಸಿಗುತ್ತೆ. 5 ರೋ ಬೇಡ ಅಂತ ಹೇಳಿದ್ರೆ ಒಂದು 6 ರೋ, 6 ರೋ ಬೇಡ ಅಂತ ಹೇಳಿದ್ರೆ 10, 10 ಬೇಡ ಅಂತ ಹೇಳಿದರೆ 4, 3, 2 ಆ ಥರ ಇತ್ತು. ಸೊ ನಿಮ್ಮ ಮನೇಲಿ ಒಬ್ಬರೇ ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ಒಂದು 3 ರೋ ಇರುವಂತಹ ಒಂದು ಸ್ಟ್ಯಾಂಡ್ ತರಿಸ್ಕೊಂಬಿಟ್ರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಆ ಥರ ಈ ಥರ ಸ್ಟ್ಯಾಂಡಲ್ಲಿ ನಾವು ಇಟ್ಕೋಬೋದು. ನನಗಂತೂ ನಮ್ಮ ಮನೇಲಿ 3 ಜನನೂ ನಾವು ಬಳೆ ಹಾಕ್ಕೊಳ್ತೀವಿ. ಸೊ 3 ಜನಕ್ಕೂ 3 ಬಳೆ ಇದೆ, ಅಷ್ಟು ಬಳೆನೂ ಇದರಲ್ಲಿ ಬಂತು. ಮತ್ತು ಶೆಲ್ಫೂ ಇನ್ನೊಂದು ಉಳೀತು. ಸೊ ಆ ಥರ ಯೂಸ್ಫುಲ್ ಆಗಿತ್ತು ನನಗೆ. ನೋಡಿ, ಫಿಕ್ಸ್ ಮಾಡಿದಂತೂ ತುಂಬಾ ಈಸಿಯಾಗಿತ್ತು, ಬೇಗ ಬೇಗನೆ ಮಾಡ್ಕೊಂಬಿಟ್ಟೆ. ಇವಾಗ ಬಳೆಗಳನ್ನ ಜೋಡಿಸ್ಕೋಬೇಕು. ಬಳೆಗಳನ್ನ ಜೋಡಿಸ್ಕೊಳ್ಳೋದು ಜಾಸ್ತಿ ಕಷ್ಟ ಏನೇ ಇಲ್ಲ. ಸೊ ಒಂದೊಂದು ರೋ ಅಲ್ಲಿ ಪಿಂಕ್ ಇದೆಲ್ಲ ಅದು ತೆಗೆದ್ಬಿಟ್ಟು ಬಳೆಗಳನ್ನ ಹಾಕಿ ತಗ್ಲಾಕೋದು. ನಾನು ಅದೇ ಥರನೂ ಬಿಡಿಸ್ಕೊಂಡು ಬಳೆಗಳನ್ನ ಜೋಡಿಸ್ಕೊಂಡು ಒಂದೊಂದಾಗಿ ತೆಗೆಯೋದು, ಆ ರೋ ಅಲ್ಲಿ ಫಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳೋದು. ತುಂಬಾ ಈಸಿ ಆಗಿರುವಂತಹ ಒಂದು ಬ್ಯಾಂಗಲ್ ಸ್ಟ್ಯಾಂಡು ನಾನು ಖರೀದಿ ಮಾಡ್ಕೊಂಬಂದೆ. ತುಂಬ ಯೂಸ್ಫುಲ್ ಆಗಿತ್ತು ನನಗೆ, ನಿಮಗೂ ಉಪಯುಕ್ತವಾಗಿದೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡಿಕೊಂಡೆ. ನೋಡಿ, ಈ ಥರ ಒಳ್ಳೆ ಶೆಲ್ಫಾಗಿ ಬಂತು. ಎಷ್ಟು ಬಳೆಗಳಂದರೆ ಈ ಬಳೆಗಳು ಇಡಲಿಕ್ಕೆ ಆಗೋದಿಲ್ಲ, ಎಲ್ಲಂದ್ರೆಲ್ಲ ಇಟ್ಟರೆ ಒಡೆದೋಗೋದು, ಮುರಿದೋಗೋದು, ಮತ್ತು ಗಾಜುಗಳು ಕಾಲಲ್ಲಿ ಚುಚ್ಕೊಳ್ಳೋದು, ಮತ್ತು ಬೆಂಡಾಗೋದು, ಆ ಥರ ಆಗುತ್ತೆ. ಸೊ ಈ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಇದು ತುಂಬ ಡ್ಯೂರಬಲ್ ಅನ್ನಿಸ್ತು. ಮತ್ತು ನೋಡಿ, ಕ್ಯಾರಿನೂ ಮಾಡ್ಕೋಬೋದು. ಬಟ್ ಏನಾದರೂ ಸ್ವಲ್ಪ ನಮ್ಮ ಕೈಯಿಂದ ಮಿಸ್ ಆಯಿತು ಅಂತೇಳಿ ಬಳೆಗಳೆಲ್ಲ ಒಡೆದೋಗುತ್ತೆ. ಸೊ ಅದರಿಂದ ಸೇಫಲ್ಲ, ಒಂದು ಕಡೆ ಇಟ್ಬಿಟ್ರೆ ಪರ್ಮನೆಂಟಾಗಿ ಒಂದು ಕಡೆಯೇ ಇಟ್ಕೋಬೇಕು, ಮತ್ತೆ ಮತ್ತೆ ತೆಗೆಯೋದು ಬೇಕಾಗಿಲ್ಲ. ಸೊ ಇದನ್ನು ಒಂದು ಕಡೆ ಆ ಥರ ಫಿಕ್ಸ್ ಮಾಡಿಬಿಟ್ರೆ ಇವು ತುಂಬ ಯೂಸ್ ಆಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ಬಳೆಗಳಿದೆ ನಮ್ಮ ಮನೇಲಿ, ಎಲ್ಲ ಬಳೆಗಳು ಒಂದು ಸ್ಟ್ಯಾಂಡಲ್ಲೇ ಹಾಕ್ಬಿಟ್ವಿ. ನಮ್ಮ 3 ಜನ ಬಳೆಗಳು ಇದರಲ್ಲಿ ಸೆಟ್ ಆಯಿತು. ತುಂಬ ಖುಷಿ ಆಯಿತು ನನಗೆ. ನಿಮಗೂ ಈ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ಸೊ ನಿಮಗೂ ಬೇಕಾದರೆ ನನ್ನಲ್ಲಿ ಕನೆಕ್ಟ್ ಆಗಿ, ಸೊ ನಾನು ನಿಮಗೆ ಆರ್ಡರ್ ಮಾಡಿ ತರಿಸ್ಕೊಡ್ತೀನಿ. ಧನ್ಯವಾದಗಳು.